ಪಾಠ ಹೇಳಿಕೊಡುವ ನೆಪದಲ್ಲಿ ಲೈಂಗಿಕ ದೌರ್ಜನ್ಯವೆಸಗಿದ್ದ ಮೌಲ್ವಿ ಹಾಗೂ ಅಪ್ರಾಪ್ತೆಯ ಸಹೋದರನನ್ನು ವಶಕ್ಕೆ ಪಡೆದಿದ್ದೇವೆ ಎಂದು ಎಸ್ಪಿ ಧರ್ಮೇಂದ್ರ ಕುಮಾರ್ ಮೀನಾ ಹೇಳಿದರು. ಅವರು ಚಿತ್ರದುರ್ಗದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಿದ್ದರು. ಮೌಲ್ಯ ಮೌಲ್ವಿ ಪಾಠ ಹೇಳಿಕೊಡುವ ನೆಪದಲ್ಲಿ ಹಾಗೂ ಅಪ್ರಾಪ್ತೆಗೆ ಅನಾರೋಗ್ಯವಿದ್ದು ಅದನ್ನು ಸರಿಪಡಿಸಬೇಕಾದರೆ ಪೂಜೆಯನ್ನು ಮಾಡಬೇಕು ಎಂದು ಹೇಳಿ ಆಕೆಯ ಸಹೋದರನನ್ನು ಬ್ರೈನ್ ವಾಶ್ ಮಾಡಿ ಆಕೆಯ ಮೇಲೆ ಅತ್ಯಾಚಾರವನ್ನು ಇಬ್ಬರೂ ಮಾಡಿದ್ದಾರೆ ಎಂದು ಅವಳ ತಾಯಿ ದೂರನ್ನು ನೀಡಿದ್ದ ಹಿನ್ನೆಲೆಯಲ್ಲಿ ದೂರು ದಾಖಲಿಸಿದ್ದ ಮಹಿಳಾ ಠಾಣೆಯ ಪೊಲೀಸರು ಮೌಲ್ವಿ ಅಬ್ದುಲ್ ರೆಹಮಾನ್ ಹಾಗೂ ಸಹೋದರನ ವಿರುದ್ಧ ಎಫ್ಐಆರ್ ದಾಖಲಿಸಿಕೊಂಡು ಇಬ್ಬರನ್ನು ಕೂಡ ವಶಕ್ಕೆ ಪಡೆದಿದ್ದು ವಿಚಾರಣೆಯನ್ನು ಕೈಗೊಂಡಿದ್ದೇವೆ ಎಂದು ಹೇಳಿದರು.
ಮೈನರ್ ಗರ್ಲ್ ಅವರಿಗೆ ಇದು ಪಾಠ ಹೇಳೋಕ್ಕೆ ಒಬ್ಬ ಮೌಲ್ವಿ ಬರ್ತಿದ್ರು. ಆ ಮೌಲ್ವಿ ಆ, ಅವರಿಗೆ ಇದು ನಿಮಗೆ ಇದು ಹೆಲ್ತ್ ಸಮಸ್ಯೆ ಇದೆ, ಈ ರೀತಿ ನಾವು ಸರಿಪಡಿಸ್ಬೋದು ಅಂತ ಹೇಳಿಬಿಟ್ಟು ಅವರಿಗೆ ಈ ರೀತಿ ಆ, ಉಲ್ಟಾ ಪುಲ್ಟಾ ಮಾಹಿತಿ ಕೊಟ್ಟು ಆ, ಅವ್ರ ಕಡೆಯಿಂದ ಈ ಪೂಜೆ ಪೂಜೆ ನೆಪನಲ್ಲಿ ಆ, ಅವ್ರ ಜೊತೆಗೆ ಇದು ಸೆಕ್ಸುವಲ್ ಇಂಟರ್ ಕೋರ್ಸ್ ಮಾಡಿದ್ದಾರೆ ಅಂತ. ಮತ್ತು ಫರ್ದರ್ ಎನ್ಕ್ವೈರಿ ಮಾಡುವಾಗ ಏನು ಗೊತ್ತಾಗತ್ತೆ ಅಂದರೆ, ಅದೇ ಮೌಲ್ವಿ ಹುಡುಗಿದು ಅಣ್ಣ ಅವರಿಗೆ ಕೂಡ ಇದೇ ರೀತಿ ಬ್ರೈನ್ ವಾಶ್ ಮಾಡಿ ಅವ್ರ ಕಡೆಯಿಂದ ಕೂಡ ಆ ಹುಡುಗಿ ಮೇಲೆ ಸೆಕ್ಸುವಲ್ ಅಸಾಲ್ಟ್ ಮಾಡಿಸಿದ್ದಾರೆ ಅಂತ ಆ, ಮಾಹಿತಿ ಬಂತು. ಸೊ ಈ ಇನ್ಸಿಡೆಂಟ್ನಲ್ಲಿ ಹುಡುಗಿದು ತಾಯಿ ಆ, ಅವ್ರ ಕಡೆಯಿಂದ ಒಂದು ನಮಗೆ ಕಂಪ್ಲೇಂಟ್ ಬಂತು. ಕಂಪ್ಲೇಂಟ್ ಆಧಾರದ ಮೇಲೆ ನಾವು immediately F I R register ಮಾಡಿಕೊಂಡು ಮೌಲ್ವಿ ಮತ್ತು ಅವ್ರದ್ದು ಅಣ್ಣ, ಹುಡುಗಿದು ಅಣ್ಣ ಇಬ್ಬರಿಗೆ ಅರೆಸ್ಟ್ ಮಾಡಿದ್ದೀವಿ. ಮುಂದಿನ ತನಿಖೆ ಈಗ ನಡೀತಾ ಇದೆ.
ಓಕೆ ಸರ್, ಎಷ್ಟನೇ ಕ್ಲಾಸ್ ಸರ್ ಅದು?
ಆ, ಅದು ಯಾವ ಕ್ಲಾಸ್ನಲ್ಲಿದೆ ಅದು ಆ, ನನ್ನ ಹತ್ರ ಸದ್ಯಕ್ಕೆ ಮಾಹಿತಿ ಇಲ್ಲ.
ಅಕ್ಯೂಸ್ ಅಕ್ಯೂ ಅಕ್ಯೂಸ್ಡ್ ನಮ್ಮ ಹೆಸರು?
P U C pass ಆಗಿ. ಅಕ್ಯೂಸ್ಡ್ ಅಬ್ದುಲ್ ರೆಹಮಾನ್ ಅಂತ ಆ, ಮೌಲ್ವಿ. ಆ, ಮತ್ತು ಹುಡುಗಿದು ಅಣ್ಣಂದು ಹೆಸರು ಹೇಳಕ್ಕೆ ಹೋಗಲ್ಲ, ಯಾಕೆ ಅಂದರೆ ಅವರಿಂದ ಹುಡುಗಿದು ಐಡೆಂಟಿಫಿಕೇಶನ್ ಗೊತ್ತು ಗೊತ್ತಾಗುತ್ತೆ.
ಹೌದು. ಹ್ಞೂ.
ಸೊ ಅಬ್ದುಲ್ ರೆಹಮಾನ್ ಅಂತ ಮೌಲ್ವಿ. ಆ, ಈ A one Maulvi forty six year old. ಅವರು ಒರಿಜಿನಲಿ you ಪಿಯಿಂದ ಇಲ್ಲಿ ಇಪ್ಪತ್ತು ವರ್ಷದಿಂದ ಇಲ್ಲಿ ಬಂದು ಈ ಯಾವುದೋ ಒಂದು ಮಾಸ್ಕ್ಗೆ ಸೇರ್ಕೊಂಡಿದ್ರು.
ಹ್ಞೂ, ಓಕೆ ಓಕೆ.